ಬಸ್ಸು ಫ್ರೀ ಮಾಡಿರೋದು ನಿಮಗೆ ಒಳ್ಳೇದಾ ಕೆಟ್ಟದಾ?
ಕೆಟ್ಟಿದೆ ಸ್ವಲ್ಪ, ಒಳ್ಳೇದು ಹೆಂಗಸ್ರಿಗೆ ಒಳ್ಳೇದು, ನಮ್ಗೆ ಕೆಟ್ಟ ಹೆಸರು ಸ್ವಲ್ಪ ಬಾಡಿಗೆ ಸಿಗಲ್ಲ ನಮಗೆ ಗಾಡಿಗೆ.
ಹಾ, ಫ್ರೀ ಮಾಡಿರೋದಕ್ಕೆ ಬಾಡಿಗೆ ಕಡಿಮೆ ಆಗಿದೆಯಾ?
ಕಡಿಮೆ ಆಗಿದೆ ಬಾಡಿಗೆ.
ಯಾರು ತಪ್ಪಂತೀರಾ ಇದು?
ಯಾರ್ದು ತಪ್ಪನ್ನೋದು ಏನೂ ಆಗಲ್ಲ ತಪ್ಪನ್ನೋಕ್ಕೆ, ಅದು ಏನು ಹೇಳೋದು ಒಂದು ಗೊತ್ತಾಗ್ತಾ ಇಲ್ಲ.
ಹಾ ಸರಿ, ಇವಾಗ ಇಲ್ಲಿ MP elections ನಡೀತಿದೆ, ಸ್ಟಾರ್ಟ್ ಆಗ್ತಿದೆ. ಯಾರು ಗೆಲ್ತಾರೆ ನಿಮ್ ಪ್ರಕಾರ ಇಲ್ಲಿ, ಕಾಂಗ್ರೆಸ್ ಬಿಜೆಪಿನ?
ಕಾಂಗ್ರೆಸ್ ಒಬ್ಬರು.
ಪ್ರಧಾನಿ ಯಾರಾಗ್ತಾರೆ?
ಪ್ರಧಾನಿ ಸಿದ್ದರಾಮಯ್ಯ ಆಗ್ದ್ರೇ ಒಳ್ಳೇದು ನಮಗೆ.
ಪ್ರಧಾನಿ ಸಿದ್ದರಾಮಯ್ಯ ಆಗ್ಬೇಕು. ಯಾಕೆ
ಅವ್ನು ಒಳ್ಳೇದು ಮಾಡಿದ್ದಾನೆ, 2-2 ಸಾವಿರ ಕೊಡ್ತಾ ಇದ್ದಾನೆ ಮನೆಗೆ.
ಹಂಗಾರೆ CM ಕ್ಯಾನ್ಸಲ್ ಮಾಡ್ಬೇಡ, CM cancel ಮಾಡಿ ಪ್ರಧಾನಿ ಮಾಡೋಣ.
ಹಾಂ, ಮಾಡೋಣ.
ಮೋದಿ ಅವರು
ಮೋದಿ ಬೇಡ ಬ್ರೋ, ಏನು ಮಾಡಿಲ್ಲ ಅವನು.
ಏನು ಮಾಡಿಲ್ಲ ಅಂತೀರಾ? ನಿಮಗೇನಾದ್ರು
ನಮಗೇನು ಒಂಚೂರು ಹೆಲ್ಪು ಆಗಿಲ್ಲ. ನಮ್ಗೇನಂದ್ರು ನಮ್ಮ ಅಮ್ಮಗೆ ಸಿದ್ದರಾಮಯ್ಯ 2-2 ಸಾವಿರ ಕೊಡ್ತಾ ಇದ್ದಾನೆ, ಕರೆಂಟ್ ಬಿಲ್ ಫ್ರೀ ಕೊಡ್ತಾ ಇದ್ದಾನೆ.
ಬರ್ತಿದ್ಯಾ?
ಹೋದ ತಿಂಗಳಿಂದ ಕೊಡ್ತಾ ಇಲ್ಲ ಕಾಸು ಅಷ್ಟೇ.
ಯಾಕೆ?
ನಮ್ಮಮ್ಮ ಬೈಕೊಂತ ಇದ್ದಾರೆ, ಏನಕ್ಕಂತ ಗೊತ್ತಾಗ್ತಾ ಇಲ್ಲ.
ಯಾರಿಗೆ ಹಾಕ್ತೀರಾ ಸರ್ ಓಟು? ಇಲ್ಲಿ ಇಲ್ಲಿ ಈ ಲೋಕಲಲ್ಲಿ
ಸರ್, ನಮ್ಮದು ಬಂದು ಲೋಕಲಲ್ಲಿ ಬಂದು ಇವ್ರಿಗೆ PC ಮೋಹನ್ಗೆ ಹಾಕ್ತೀವಿ.
ಅವ್ರು ಒಳ್ಳೇದು ಮಾಡ್ತಿದಾರಾ ಸರ್?
ಒಳ್ಳೆಯದು ಕೆಟ್ಟದ್ದೆಲ್ಲ ರಾಷ್ಟ್ರದ ಹಿತದೃಷ್ಟಿಯಿಂದ BJP ಬರಬೇಕು, ಅದಕ್ಕೆ ಹಾಕ್ತಾಯಿದ್ವಿ.
ಹಾ, ಅಲ್ಲ ಸರ್, ನೀವು ವ್ಯಕ್ತಿ ನೋಡಿ ಓಟ್ ಹಾಕ್ತೀರಾ, ಪಕ್ಷ ನೋಡಿ ಓಟ್ ಹಾಕ್ತೀರಾ?
ಪಕ್ಷ ನೋಡ್ಕೊಂಡು ಓಟ್ ಹಾಕ್ತೀವಿ. ಒಳ್ಳೆ ಏಬಲ್ ಲೀಡರ್ ಅವರು, ಅವರಿಂದ ನಡೆಯುತ್ತೆ.
ಯಾರು ಗೆಲ್ಬೇಕು? ಯಾರು
ಮೋದಿನೇ ಗೆಲ್ತಾರೆ ಅನ್ಸುತ್ತೆ, ನೋಡೋಣ ಸರ್.
ಏನಕ್ಕೆ ಗೆಲ್ಬೇಕು?
ಗೊತ್ತಿಲ್ಲ ಸರ್, ಸರಿನಾ? ಅದಂತೂ ಗೊತ್ತಿಲ್ಲ. ಇವಾಗ ಜನಗಳು ಯಾವ ರೀತಿ ಚೇಂಜ್ ಅಂತ, ಇವಾಗ ಸಿದ್ದರಾಮಯ್ಯ ಇನ್ನೇನಾರು ನೆಕ್ಸ್ಟ್ ಏನಾರು ಯಂಗ್ಸ್ರಿಗೆ ಏನಾರು ಮಾಡ್ತೀನಿ ಅಂದ್ರೆ ಅತ್ತಾಗ ಓಟ್ ಬಿದ್ದುಬಿಡುತ್ತೆ.
ಹಾ,
ಹಿಂಗೆ ಆಯ್ತದಂತಲೇ ಹೇಳೋಕ್ಕಾಗಲ್ಲ. ಇವಾಗ ಏನು ಗೊತ್ತಾ, ಸಿದ್ದರಾಮಯ್ಯ ಅವರು ಅಕ್ಕಿ ಕೊಡ್ತೀವಿ, 2000 ಹಾಕ್ತೀವಿ ಅಂದಾಗ ಎಲ್ಲ ಓಟೆಲ್ಲ ಚೇಂಜ್ ಆಗೋಯ್ತು, ಹೇಳೋಕ್ಕೆ ಆಗಲ್ಲ ಹಿಂಗೆ ಆಯ್ತಾರೆ ಅಂತ. ಮೋದಿ ಅವರು ಏನಾರು ನೆಕ್ಸ್ಟ್ ಏನು ಮಾಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಯ್ತದೆ. ಅವ್ರೇನಾರು ಜಾಸ್ತಿ ಹೇಳ್ತೀನಿ ಅಂದ್ರೆ ಅತ್ತಾಗ ಹಾಕ್ತಾರೆ ಓಟು ಹೆಂಗಸರು. ಈಗ ಹೆಂಗಸ್ರು ನಡೀತಿರೋದು.
ಆಶ್ವಾಸನೆ ಕೊಟ್ಟವ್ರಿಗೆ ಓಟು.
ಹ್ಞೂ, ಆ ಥರನೇ ಮಾತಾಡ್ತಿರೋದು ಇವಾಗ. ಇವಾಗ ನಡೀತಿರೋದು ಹಂಗೆ ತಾನಪ್ಪ.
ಹೌದು.
ಹ್ಞೂ, ಮತ್ತೆ.
ಬನ್ನಿ ಅಣ್ಣ ನೀವೇ. ಕಾಂಗ್ರೆಸ್ ಅಲ್ಲಿ ಹೊಸಬ್ರು ಒಬ್ರು ಬರ್ತಿದ್ದಾರೆ, ಮನ್ಸೂರ್ ಅಲಿ ಖಾನ್ ಅಂತ ಅಂದ್ಬಿಟ್ಟು.
ಹಾಂ ಹಾಂ, ನಾವು ಯಾವತ್ತಿದ್ರು BJPನೇ, BJPಗೆ.
ಇಲ್ಲಿ ಯಾರು ಗೆಲ್ಬೋದು? ಬಿಜೆಪಿಗೆ. ಬಿಜೆಪಿ ಕಡೆಯಿಂದ ಏನಾದ್ರು ಒಳ್ಳೇದಾಗ್ತಿದ್ಯಾ?
ಆಗ್ತಾಯಿದೆ, ಆಗ್ತಾಯಿದೆ, ಬಟ್ ನಮಗೆ ಗೊತ್ತಾಗಲ್ಲ. ಅದು ಆಗ್ತಾಯಿದೆ, ದೇಶಕ್ಕೆ ಆಗ್ತಾಯಿದೆ, ನಡೀತಾ ಇದೆ.
ಅಂದ್ರೆ ಅದು ನಡೀತಾ ಇದೆ, ಬಟ್ ನಮಗೆ ಗೊತ್ತಾಗ್ತಿಲ್ಲ.
ಹ್ಞೂ, ಎಲ್ಲರಿಗೂ ಮುಟ್ಟಲ್ಲ, 100 ಜನಕ್ಕೂ ಮುಟ್ಟಲ್ಲ. ಆಗ್ತಾ ಇರೋ ಒಳ್ಳೆಯದು 30 ಜನಕ್ಕೆ ಮುಟ್ಟಿದ್ರೆ 70 ಜನಕ್ಕೆ
PC Mohan ಅವರು 3 ಸಲ ಗೆದ್ದಿದ್ದಾರೆ, ಇವಾಗ 4ನೇ ಸಲ ನಿಲ್ತಾ ಇದ್ದಾರೆ.
ಏನು ಮೋದಿ ಹೆಸರಲ್ಲಿ PC ಮೋಹನೇ ಗೆಲ್ಲೋದು.
ಅಲ್ಲ, PC Mohan ಅವರು ಏನಾದ್ರು ಒಳ್ಳೇದು ಮಾಡ್ತಿದ್ದಾರಾ ನಿಮಗೆ?
ಮಾಡಿದ್ದಾರೆ ಕಾರ್ಯ ನಮಗೂ ಮಾಡಿ, ನಾವು ಹೇಳಿದ್ದೆಲ್ಲ ಕೆಲಸ ಮಾಡ್ತಾರೆ. ಆದರೆ ಬಂದರೆ ಹೇಳಿದ ತಕ್ಷಣ ಬರ್ತಾರೆ, ಏನಾದರೂ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ.
ಮಾಡ್ತಾ ಇದ್ದಾರೆ.
ಏನು ಪ್ರಾಬ್ಲಮ್.
ಅರೆ ಹೊಸಬ್ರಿಗೆ ಚಾನ್ಸ್ ಕೊಡಲ್ವಾ?
ಹೊಸಬ್ರು ಅಂದರೆ ಇಲ್ಲಿ ಸ್ವಲ್ಪ ಅದೆಲ್ಲ ಇದೆಲ್ಲ ಕ್ಲಾಶಿಂಗ್ ಇದೆಲ್ಲ
ಅದೇ ಏನ್ ಕ್ಲಾಸಿಂಗ್ ಅದು ಹೇಳಿ.
ಎಲ್ಲ. ಈಗ ಇನ್ನೊಂದು ಇವರು ಕಾಂಗ್ರೆಸ್ ಅವರು ಬಂದ್ರಲ್ಲ ಪವರ್ಗೆ, ಹೇಳಿದ್ದೊಂದು ಮಾಡ್ತಾರೋದೊಂದು.
ಮತ್ತೆ ಮೋದಿನೇ ಬಂದ್ರೆ
ಈಗಿದ ಮೋದಿ ಬಂದರೆ ಎಲ್ಲರಿಗೂ ಅಷ್ಟೇ. ಆಮೇಲೆ ಎಲ್ಲರೂ ದುನಿಯಾ ಮೇಲೆ ಯಾರೂ ಇರಲ್ಲ, ಆಮೇಲೆ ಎಲ್ಲರೂ ಹೊರ್ಟೋತಾರೆ. ಆಮೇಲೆ ಈಗಿದ್ದ ಮೋದಿ ಬಂದ್ಬಿಟ್ರೆ.
ರಾಹುಲ್ ಗಾಂಧಿ ಅವ್ರು ಬರ್ಬೇಕಾ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು?
ಇಲ್ಲ, ರಾಹುಲ್ ಗಾಂಧಿ ಬಂದರೆ ಒಳ್ಳೇದಲ್ಲ ಅಣ್ಣ, ಕಾಂಗ್ರೆಸ್ಸೇ ಬರ್ಬೇಕು ಈಗದಾನು.
ಕಾಂಗ್ರೆಸ್ ಬರ್ಬೇಕು. ಈ ಸಲ ಮೋದಿ ಬಂದ್ರೆ ಆಗಲ್ಲ.
ಈಗಿದ್ದ ಮೋದಿ ಬಂದರೆ ಇಲ್ಲ ಅಷ್ಟೇ. ಆಮೇಲೆ ಬಡವರು ಹೊರಟೋತಾರೆ, ಆಮೇಲೆ ಇರೋರು ಹೊರಟೋಗ್ಬಿಡ್ತಾರೆ ಆಮೇಲೆ.
PC Mohan ಅವರು 3 ಸಲ ಗೆದ್ದಿದ್ದಾರೆ ಸರ್. ಇವಾಗ 4ನೇ ಸಲ ಮತ್ತೆ ಬಿಜೆಪಿಗೆ ನಿಲ್ತಾ ಇದ್ದಾರೆ. ಕಾಂಗ್ರೆಸ್ ಕಡೆಯಿಂದ ಮನ್ಸೂರ್ ಅಲಿ ಖಾನ್ ಅಂತ ನಿಲ್ತಾ ಇದ್ದಾರೆ. ಯಾರು ಗೆಲ್ತಾರೆ ಸರ್?
ನಾವು ಮೋಹನ್ ಅವರೇ ಗೆಲ್ಲಬೇಕು, ಗೆಲ್ತಾರೆ.
ಅವ್ರ ಒಳ್ಳೇದು ಮಾಡಿದ್ದಾರೆ ಜನಕ್ಕೆ.
ಒಳ್ಳೇದು ಅಂದರೆ ನಾವು ಆ್ಯಕ್ಚುಲಿ ಮೋದಿ ನೋಡೇ ಓಟ್ ಹಾಕೋದು, ಮೋದಿ ಸಲುವಾಗಿ. ಯಾಕೆಂದರೆ ಮೋದಿಯವರು ನಮ್ಮ ದೇಶಕ್ಕೋಸ್ಕರ ಅವ್ರು ಬಂದಿರೋದು, ದೇಶ ಉದ್ಧಾರ ಮಾಡ್ಬೇಕು ಅಂತಲೇ ಬಂದಿರೋದು.
ರಾಹುಲ್ ಗಾಂಧಿ ಬಂದ್ರೆ ಒಳ್ಳೇದು ಮಾಡಲ್ವಾ?
ಸರ್, ಫಸ್ಟ್ ಅವರೇ ಇದ್ರಲ್ವ ಸರ್, ಏನು ಮಾಡಿದ್ದಾರೆ ಸರ್?
ರಾಹುಲ್ ಗಾಂಧಿ ಅವರು PM ಆಗಿದ್ರಲ್ಲ ಅವಾಗ್ಲ?
ಅಲ್ಲ, ಅವಾಗ ಆಗಿಲ್ಲ, ಬಟ್ ಈಗ ಆಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಸೂಕ್ತ ಕ್ಯಾಂಡಿಡೇಟ್ ಅಲ್ಲ ಅಂತ ನಮ್ಗೆ ಅನ್ನಿಸ್ತದೆ ಸರ್.
ಏನಕ್ಕೆ ಅನ್ಸುತ್ತೆ? ಇವಾಗ ನೋಡಿ ಕಾಂಗ್ರೆಸ್ ಅವರು ಇವಾಗ ನೋಡಿ ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಇಲ್ಲಿ.
ಸರ್, ಗ್ಯಾರಂಟಿ ಕೊಡಲೇಬಾರ್ದಾಗಿತ್ತು ಸರ್.
ಯಾಕೆ?
ಏನು ಅಂದರೆ ಬೇಕಾಗಿರಲಿಲ್ಲ ಸರ್, ಗ್ಯಾರಂಟಿ ಏನಕ್ಕೆ ಬೇಕು ಸರ್? ಅದ್ರ ಬದಲು ಬೇರೆ ಏನಾದರೂ ಡೆವಲಪ್ ಮಾಡ್ಬೋದಾಯ್ತು ಸರ್. ಎಜುಕೇಷನ್ ಡೆವಲಪ್ ಮಾಡ್ಬೋದಾಯಿತು, ಆಸ್ಪತ್ರೆಗಳು ಡೆವಲಪ್ ಮಾಡ್ಬೋದಾಯಿತು, ಬೇರೆ ಎಕ್ಸೆಟ್ರಾ ಮಾಡ್ಬೋದಾಯ್ತಲ್ವ ಸರ್? ಇದೇನು ಅವಶ್ಯಕತೆ ಇರಲಿಲ್ಲಲ್ವ ಸರ್?
ಯಾರು ಗೆದ್ರೆ ಒಳ್ಳೇದು
ಏನು ನಮ್ಮ ಪಟ್ಟಿಗೆ BJP ಬಂದ್ರೂ ಒಳ್ಳೇದೇ, ಕಾಂಗ್ರೆಸ್ ಬಂದ್ರೂ ಒಳ್ಳೇದೇ, ಎರಡೂ ಬಂದರೂ ಒಳ್ಳೇದು.
ತುಂಬಾ ಒಳ್ಳೇದು ಯಾರು ಗೆದ್ರೆ?
ಇದು ಕಾಂಗ್ರೆಸ್ ಬಂದ್ರೂ ಸ್ವಲ್ಪ ಒಳ್ಳೇದು, ಒಂದು ಕೆಟ್ಟದ್ದು ಒಂದು ಒಳ್ಳೇದು.
ಯಾರು ಬಂದ್ರೂ ನಮಗೇನು ಸಹಾಯ ಮಾಡಲ್ಲ. ಏನು ನಾವು ಬದುಕೋದು ಇದಾಗಲ್ಲ, ನಾವು ದುಡಿಯೋದು ತಪ್ಪಲ್ಲ. ಅವ್ರವ್ರ ಮನೆಗೆ ಅವ್ರವ್ರು ಒಳ್ಳೆ ಚೆನ್ನಾಗಿರ್ತಾರೆ ಅಷ್ಟೇ. ನಮ್ಮ ಬಡವ್ರ ಮನೆ ಹೊಟ್ಟೆ ಒಡೆಗೆ ಹೊಡಿತಾರೆ ಅಷ್ಟೇ.
ಅಲ್ಲ, ಇಲ್ಲಿ ಬಂದ್ಬಿಟ್ಟು PC
ಎಲ್ಲಾದರೂ ಬರಲಿ, ಇಡೀ ಕರ್ನಾಟಕ ಬರಲಿ, ಇಲ್ಲಿ ದುನಿಯಾನೇ ಬರಲಿ, ಅವ್ರವ್ರಿಗೆ ಒಳ್ಳೇದಷ್ಟೇ. ಅವ್ರವ್ರು ದುಡ್ಡು ಮಾಡ್ಕೊಂಡಿರ್ತಾರೆ, ಆರಾಮಾಗಿರ್ತಾರೆ 5-5 ವರ್ಷ.
ಸೊ ಯಾರು ಚೆನ್ನಾಗಿ ಮಾತಾಡ್ತಾರೆ ಅವ್ರಿಗೆ ದರ್ಶನ ಗಣಪತಿ ಕಡೆಯಿಂದ ಗಿಫ್ಟ್ ಹ್ಯಾಂಪರ್ ಇದೆ. ನಿಮ್ಮ ಮಾತು ತುಂಬ ಇಷ್ಟ ಆಗಿರೋದ್ರಿಂದ ತಗೊಳ್ಳಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.